ವಿಶೇಷವಾಗಿ ಕಾಮ ಸಮುದ್ರಂ ಮತ್ತು ಬಂಗಾರ ರಸ್ತೆಯ ಈ ಕರ್ನಾಟಕ ಸರ್ಕಾರದ ಸಿದ್ದರಾಮಣ್ಣವರ ಸರ್ಕಾರದ ಎಸ್ ಎಸ್ ಡಿ ಪಿ ಯೋಜನೆ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಈ ಯೋಜನೆಯಲ್ಲಿ ವಿಶೇಷವಾಗಿ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿತ್ತು ಈ ರಸ್ತೆಯ ಉದ್ಘಾಟನಾ ಸಮಾಲೋದಲ್ಲಿ ಹಾಸೆಯಿಂದಾಗಿರ್ತಕ್ಕಂಥ ಈ ಭಾಗದ ಮುಖಂಡರು ಸಮಾಜ ಸೇವಕರು ಸನ್ಮಿತ್ರರಾಗಿರ್ತಕ್ಕಂಥ ಚಿಕ್ಕಸಳ್ಳಿ ಮುನರಾಜಣ್ಣವರೇ ನನಗೆ ಮುನ್ರಾಜಣ್ಣ ಹಾದಿಯಾಗಿ ರಂಗಾಚಾರಿ ಹಾದಿ ಈ ಭಾಗದಲ್ಲಿ ಯಾರೆಲ್ಲ ಪ್ರಯಾಣ ಮಾಡ್ತಾರೆ ಎಲ್ಲ ಕೇಳೋದು ಸಹೋದರ ಗೋವಿಂದ ಬರುವಾಗಿದ್ದು ಇದು ಯಾವುದೋ ಹನಿಕಾರ್ಯದಿ ಬಿತ್ತೋಗ್ತಿರೋಣ ಅಂತ ಹೇಳಿದ್ದ ಬಹುಶಃ ನಾಳೆ ಬಂದು ಮುಂದಿನ ಕಡೆಗೆ ಸೇರ್ಕೊಳ್ತಾರೆ ಎಲ್ಲ ಕೇಳ್ತಾ ಇದ್ರು ಎ ಮುಂದೆ ಪೂಜೆ ಮಾಡಿ ರಸ್ತೆ ಅಂತ ಹೇಳಿದ್ರು ವರದಾಪುರ ನಿಲ್ಸ್ಬಿಟ್ಟು ಕೈ ಎತ್ಬಿಟ್ರು ಅದಕ್ಕೆ ಬಾಬಾ ಈ ಭಾಗದಲ್ಲಿ ನಾವೇ ಬೆಳೆಸಿದ್ದೀವಿ ಅವ್ರ ಅಧ್ಯಕ್ಷ ಎಲ್ಲ ಮಾಡಿದ್ದೀವಿ ಅವರು ವ್ಯಂಗ್ಯವಾಗಿ ಮಾತಾಡೋದು ವಾಳ ಚತ್ಲ ಹೇಳಿದ್ದೋ ಎಂ ಬಿ ಗೆಲ್ಪಿಸೋ ವಾಳ ಚಸ್ತ ಚಹಿನಪ್ಪ ನದೇವೇ ಅಭ್ಯಂತರ ಆಕಾಶ ನೋಡೋದಕ್ಕೆ ಯಾಕಪ್ಪ ನೂಗು ನುಗ್ಳು ಆಕಾಶ ಎಲ್ಲಿ ಬೇಕಾದ್ರೂ ಕಾಣಿಸ್ತದೆ ಇವತ್ತು ಹೇಳ್ತೀನಿ ಈ ಭಾಗದಲ್ಲಿ ಮತ ಹೆಚ್ಚು ಕ್ರಮೆ ಬಂತದ್ದಲ್ಲ ಮುಖ್ಯ ಕಳೆದ ಹತ್ತು ವರ್ಷಗಳಲ್ಲಿ ಕಾಮಸಮುದ್ರ ಹೋಬಳಿಗೆ ಏನೇನು ಮಾಡಿದ್ದೀನಿ ಅನ್ನೋದು ಕೂಡ ಮುಖ್ಯ ಎಲ್ಲ ಹಂಕಿ ಅಭಿಷೇಕ ಕಣ್ಣು ಮುಂದೆ ಇದೆ ಇವತ್ತು ಕಳೆ ಕೊನೆಯ ಭಾಗ ಪತ್ತರಲ್ಲಿ ಅಂದಿನ ಕಾಲದಲ್ಲೇ ಸಾಕುಳೆ ಕಡೆಯಿಂದ ಸುಮಾರು ನಾಲ್ಕು ಕೋಟಿ ಬ್ರಿಡ್ಜು ರಸ್ತೆ ಮಾಡಿದ್ದೆ ಅದಾದ ನಂತರ ಇವತ್ತು ತೋಣುಮಡಗು ಪಂಚಾಯಿತಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಪಂಚಾಯಿತಿಯಲ್ಲಿ ಎಲ್ಲಾದರೂ ಐದು ಡ್ಯಾಮ್ ಇದೆ ಅಂದರೆ ಅದು ದೋಡಮಡ್ಗು ಪಂಚಾಯಿತಿಯಲ್ಲಿ ಮಾತ್ರ ಇವತ್ತು ನಮಗೆ ಕುಡಿಬಂಥವರು ರಸ್ತೆ ಬೇಕು ಅಂದರು ಮಾಡಿಕೊಟ್ಟಿದ್ದೀನಿ ಇವತ್ತು ಅಷ್ಟೇ ಅಲ್ಲ ಇವತ್ತು ನಮಗೆ ಮುಸ್ಟಲ್ ರಸ್ತೆಯಿಂದ ಇವತ್ತು ಚಿಕ್ಕಲವಂಚಿ ದೊಡ್ಡ ರಸ್ತೆ ಬೇಕು ಅಂದರು ಅದನ್ನು ಮಂಜೂರು ಮಾಡಿ ಅರ್ಧ ಕೆಲಸ ಮಾಡಿದ್ದೀನಿ ಇನ್ನು ಅರ್ಧ ಕೆಲಸವನ್ನು ಈಗ ಮಾಡ್ತೀನಿ ಮತ್ತೆ ಸಮುದ್ರ ರಸ್ತೆಯಿಂದ ನಿಮ್ಮ ಬೋಡೇನಹಳ್ಳಿ ಮೇಲೆ ಕೆಜ್ ಸೇರ್ತಕ್ಕಂಥ ರಸ್ತೆಯನ್ನು ಕೂಡ ಮಾಡಿ ಪ್ರತಿ ಗ್ರಾಮದಲ್ಲೂ ಕೂಡ ಹಿಂದೆ ನನ್ನ ತಾಯಂದರು ಒಂದು ಬಿದ್ದಿಗೆ ನೀರಿಗೆ ಅಲೀತಾ ಇದ್ದರು ಇವೆಲ್ಲ ಸೇರಿ ಎಂತ ಸೇರಿ ಎಮ್ ಎಲ್ ಎ ಶೇಷನ್ ಹಂಗೆ ಬಂತು ನೀಡಲಿಕ್ಕೆ ಬಾದದ ನಿಮ್ಮ ಒಂದ ಚಪ್ಪಲ್ಲ ನೀರು ಒಂದೇ ಇವತ್ತು ಪ್ರತಿ ಊರಲ್ಲೂ ಫಿಲ್ಟರ್ ಹಾಕಿದ್ದೇನೆ ಹೈ ಮಾಸ್ ಲೈಟ್ ಕೊಟ್ಟಿದ್ದೇನೆ ಸಿಮೆಂಟ್ ರಸ್ತೆ ಮಾಡಿದ್ದೇನೆ ಜೊತೆಗೆ ಹೆಣ್ಣು ಮಕ್ಕಳಿಗೆ ಅವಶ್ಯಕತೆ ಆಗಿರ್ತಕ್ಕಂಥ ಕುಡಿಯೋ ನೀರನ್ನು ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದೇನೆ ಆರು ಹೆಂಡ್ಲು ರೋಡ್ ಏನು ಡ್ಯಾಮೇಜ್ ಜೊತೆ ಕೂಡ కంట్రాక్టర్ వేసి మళ్ళీ తారేసీమ్లు అయిపోద్దు మీ కామసంతుడు నేను ఈ ఈరోడ్ అయిపోయిస్తే ఇక్కడిక బంగారు పడి పదహైదు నిమిషాలు అమ్మా అంటా ఉండ్రి ఎమ్మెల్యే చెప్తాడో ఆయన ఎట్లనే ఇంకా ఎలా అంటే ఆ హబ్ గారు చేసి బగించలేదు వాళ్ళు అబ్బద్దు చేసండి చేసిండ్రమ్మ ముందురా ఎంత ఊర్లో మన రోడ్లే కాదో నిలపక్క సిమెంట్ రోడ్ లేదు వానొస్తే బుత్పెడిపోతా ఉంటుంది అవును లేదమ్మా ఈ పొద్దు ఆ పరిస్థితి ఉన్న ఊర్ల అన్ని ఊర్లో కూడా ఈ సిమెంట్ రోడ్లు వేసినాను ఇంకా కూడా హేలా దానికి ఇప్పుడు మీ ఓబ్లికి మాత్రము సిమెంట్ రోడ్లకి ఐదు కోట్ల రూపాయలు వేసినాను మీ అందముడు పద్దు కూడా చెప్పిండే మాట తప్పిండలేదు తప్పిండేనా పద్దు కూడా ఏం చేస్తాను దాన్నే చెప్తాను కూడా ఈ పదు జతికి పదు ఆ ఇది కాళం దగ్గర మన ఐదు లక్ష రూపాయలు తిరిగి కూడా ఒక భవనానికి నలపై ఐదు లక్ష ఇస్తా ఉన్నాను మీరు ఓట్లు తక్కువ వేస్తారో ఎక్కువేస్తు రెండవ మాట కాకపోతే నేను ఎమ్మెల్యే అయ్యి మీ అన్ని పనులు చేయించేది నా జవాబారి నా బాధ్యత కూడా పంచాయతీ అధ్యక్షుడు మాడదే దొడ్డ మనిషిన్న అత హతానంతే ఏయ్ మీరెవరు పోదడరా పూజకి అంత ఎలాపా ఇక కరుస్తుందేమే ఎమ్మెల్యే పట్టుకొని అన్ని చేసుకుంటూ కదా నాయనా ఎమ్మెల్యే పేరు పెట్టుకొని రెండు సర్యులు అధ్యక్షువు కదప్ప నువ్వు నువ్వు ఇంటికి మోసం చేసి ద్రోహం చేస్తాడు ఈ పొద్దు ఈ పొద్దు నిన్నడికి మా జనాలు సపోర్ట్ చేయాలి నా నేను ఇదే దూట్లుండొచ్చు ఎస్ అయితే ಜನಾಲಂಡರ್ ಪರಿಮಚಲೇದು ನಿನ್ನ ಹಣ ಕೆಲರು ನೀನು ಸುತ್ತಲೂ ಹೇಳಿದ್ದಾರೆ ಪಠಾರಂ ನಾಲ್ಕು ನಂಬರ್ಗಳು ಗ್ರಾಮದಲ್ಲಿ ಒಂದು ರೂಪಾಯಿ ಕೆಲಸ ಮಾಡಿದೆ ನಿನ್ನ ಹಿಂದೆ ಸುತ್ತ ಇದಾರಲ್ಲ ಇಪ್ಪತ್ತು ಸಾವಿರಕ್ಕೆ ಆ ಹೇಳ ಮಾತನ್ನ ನಾನು ಹೇಳ್ತೇನೆ ಇಷ್ಟೇ ಅಲ್ಲ ಇವತ್ತು ಕಂಟಾಘ ಚಾಲೆಂಜ್ ಮಾಡ್ತೇನೆ ಇವತ್ತು ನಾನು ಹಾಳಾದ್ರೆ ನಂಗೆ ಮಾಡಿದ್ಯಾ ಇವತ್ತು ನಾನು ನಮ್ಮ ಸರ್ಕಾರದ ಹೊಸ ಯೋಜನೆಯಲ್ಲಿ ಲೆಕ್ಕ ಶಿಕ್ಷಿಕೆ ಐವತ್ತು ಐವತ್ ನಾಲ್ಕರಲ್ಲಿ ಇವತ್ತು ಕಾಮಸಮ್ಮರಿಂದ ಗೇಜಾ ರಸ್ತೆಯನ್ನು ಮಂಜೂರು ಮಾಡಿದ್ದೇನೆ ಅದೇ ರೀತಿಯಾಗಿ ಕಾಮೋತ್ಸವದ ತೊಪ್ಪಳೆದ ರಸ್ತೆ ಇದು ಕೂಡ ಹಣ ಹಾಕಿದ್ದೇನೆ ಎಸ್ ಎನ್ ಎಂ ಎಲ್ ಎ ಯಾವತ್ತು ಸುಳ್ಳು ಸುಳ್ಳು ಮಾತಾಡೋದಿಲ್ಲ ಜನ ಹೇಳೋದು ಗರಿಣ್ಣಿಗೆ ಎಂತ ಪುಷ ಹಿಂಗೇ ಮೈ ಅಂದೇ ಅಪಯ ಇಡೀ ಎಸ್ ಎನ್ ರೈಡ ಮೀಟ್ಲ ಒಳ್ಳು ನೂರು ಜನ ತಪ್ಪೆ ಕೂಡ మీ ఆశీర్వాదంతో ఫీనిక్స్ ఎట్ల పైన చేస్తాను ఇస్తా హెల్ తెలి సూచిస్తాను మల్లేష్ బి గెలిపిస్తే కదా అన్న నెంబర్ కింద మంది తినిపిచ్చి జుట్లు ఇచ్చే నీ కెపాసిటీ ఉంటే నువ్వేమన్నా యాభై లక్షలు అందరి ప్రేపు చూస్తే నీ కాల్ కింద నిడిస్తాను ఒత్తిబాటలు ఇంకేం తక్కువ ಮಾಡಲಿಕ್ಕೇ ಪರಿಚಯ ಇಲ್ಲ ನೀನು ಎರಡು ಸರಿ ಹತ್ತಕ್ಷ ಆದ ಅಂದರೆ ನನ್ನ ಕೃಪಾ ಕಟಾಕ್ಷದಿಂದ ಎಷ್ಟು ಸರಿ ಇದ್ರೆ ಮಾತ್ರ ನಮ್ಮ ಕಾನ್ಸ್ಟೆನ್ಸಿಯನ್ನು ಅಭಿವೃದ್ಧಿ ಮಾಡೋಕೆ ಸಾಧ್ಯ ಆಗ್ತದೆ ಎನ್ನುವ ಮಾತು ನಿಮಗೆಲ್ಲರೂ ಕೂಡ ಅರ್ಥ ಇದೆ ನಾನು ಹೇಳ್ತೇನೆ ಸರ್ಕಾರ ಹೇಳ್ತಾ ಇದ್ರು ಈ ಸರ್ಕಾರದಲ್ಲಿ ಯಾವುದು ಡೆವಲಪ್ಮೆಂಟ್ ಆಗೋದಿಲ್ಲ ಅಂತ ಅಂತ ಹೇಳ್ತಾ ಇದ್ದೀನಿ ಆರ್ ತಿಂಗಳು ಸಮಯ ಕೊಡಿ ಬಂಗಾರಪೇಟ್ ಟೌನ್ ಅಲ್ಲಿ ಬಂಗಾರಪೇಟ್ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಕಣ್ಣದ್ರಲ್ಲಿ ಮಾಡಿ ತೋರಿಸ್ತೇನೆ